ಮಾರೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಸುಮಾರು ಒಂದು 15 ದಿನಕ್ಕೆ ಹಿಂದೆಯೇ ಸಹ ಚುನಾವಣೆ ನಡೆದಿತ್ತು. ಕಾರಣಾಂತರದಿಂದ ಈ ವೋಟರ್ಸ್ದು ಕೋರ್ಟ್ ಮೆಟ್ಲೇರಿ ಚುನಾವಣೆ ಫಲಿತಾಂಶನ ತಡೆ ಹಿಡಿಯೋಂಥ ಆದೇಶ ಕೋರ್ಟಿಂದ ಬಂದಿದ್ದರಿಂದ ಇವತ್ತು ಎಣಿಕೆ ಆಗಿ ಎಣಿಕೆಯ ಫಲಿತಾಂಶನ ಸಹ ಹೊರಬಿದ್ದಿದೆ. ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಸುಮಾರು 11 ಜನ ಕಣದಲ್ಲಿದ್ದರು. ಸಾಲಗಾರರ ಕ್ಷೇತ್ರ, ಸಾಲಗಾರರ ಅಲ್ಲದ್ದು, ಮಹಿಳಾ ಮೀಸಲಾತಿ, BCMB reservation, ಈ ರೀತಿ 11 ಜನ ಅಭ್ಯರ್ಥಿಗಳು ಸಹ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೆಲ್ಲರೂ ಸಹ ಜಯಗಳಿಸಿರೋಂಥದ್ದು ಖುಷಿ ತಂದುಕೊಟ್ಟಿದೆ. ಮತ ಹಾಕಿರೋಂಥ ಎಲ್ಲ ಸೇವಾ ಸಹಕಾರ ಸಂಘದ ಸದಸ್ಯರುಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಏನು ಹಿಂದಿನಿಂದಲೂ ಸಹ ಕೃಷ್ಣ ಬೈರೇಗೌಡರ ಒಂದು ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಸಾಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಅವರ ಒಂದು ಜನಪರ ಕಾರ್ಯಗಳು, ಕೆಲಸಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲ ಒಗ್ಗಟ್ಟಿನ ಪ್ರಯತ್ನ, ಯುವಕರ ಒಂದು ಪ್ರಯತ್ನ, ಎಲ್ಲ ಮಹಿಳೆಯರ ಆಶೀರ್ವಾದ, ಎಲ್ಲರ ಒಂದು ಸಹಕಾರದಿಂದ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿರೋದ್ರಿಂದ ಮತ ನೀಡಿದಂಥವ್ರಿಗೆಲ್ರಿಗೂ ಸಹ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಹೆಚ್ಚು ಹೆಚ್ಚು ಕೆಲಸ ಮಾಡೋಂಥದ್ದಾಗಲಿ, ಸಂಘನ ಇನ್ನೂ ಮುಂದಕ್ಕೆ ಅಭಿವೃದ್ಧಿ ಪಥದತ್ತ ತಗೊಂಡೋಗೋಂಥ ನಿಟ್ಟಿನಲ್ಲಿ ಈ ಕಮಿಟಿ ಸದಸ್ಯರುಗಳು ಗಮನ ಹರಿಸೋಂಥದ್ದಾಗಬೇಕು. ಗ್ರಾಮ ಗ್ರಾಮಕ್ಕೂ ರೇಷನ್ ಕೊಡೋಂಥ ವಿಚಾರದಲ್ಲಿ ಪ್ರತಿಯೊಬ್ಬರೂ ಸಹ ತಿಂಗಳಿಗೆ ಒಂದಿನ, 2 ದಿನ, 3 ದಿನ ತಮ್ಮ ತಮ್ಮ ಕಾರ್ಯಕ್ಷೇತ್ರದ ಗ್ರಾಮಗಳಲ್ಲಿ ರೇಷನ್ ಕೊಡಿಸೋಂಥ ನಿಟ್ಟಿನಲ್ಲಿ ಎಲ್ಲೂ ಸಹ ಪಕ್ಷಪಾತ ಮಾಡದೆ ಒಂದಷ್ಟು ಜನಕ್ಕೆ ತಿಳುವಳಿಕೆ ಇಲ್ದಿದ್ದಂಥವ್ರನ್ನೆಲ್ಲನೂ ಸಹ ವಿಶ್ವಾಸ ತಗೊಂಡು ಏನು ಕೆಲಸ ಮಾಡೋಂಥ ಟೀಮ್ನೆಲ್ಲ ಜೊತೇಲಿ ಇಟ್ಕೊಂಡು ಇವರು ಸಕ್ರಿಯವಾಗಿ ಜನಗಳ ಜೊತೆ ಇದ್ದು ಕೆಲಸ ಮಾಡೋಂಥದ್ದಾಗಲಿ ಅಂತೇಳಿ ನಾನೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ, ಕೆಲವು ಕಡೆ ಇನ್ನೂ ಸಂಘದ ಕಟ್ಟಡಗಳ ಒಂದು ಅವಶ್ಯಕತೆ ಇದೆ. ಆ ಥರದ ಪರಿಸ್ಥಿತಿ ಇರೋಂಥ ಗ್ರಾಮಗಳಲ್ಲಿ ಬೆಳಕರಿಸಿ ಇವರು ಸ್ವಂತ ಕಟ್ಟಡ ಮಾಡೋಂಥದ್ದಾಗಬೇಕು. ಮತ್ತು ಇನ್ನೂ ಆಧುನೀಕರಣಗೊಳಿಸೋಂಥದ್ದು ಸಹ ಅವಶ್ಯಕತೆ ಇರೋದ್ರಿಂದ ಹಳೆ ಸೊಸೈಟಿ ಕಟ್ಟಡನ ನವೀಕರಣ ಮಾಡಿ ಮುಂದೆ ಅದನ್ನು ಒಂದು ಸುಸಜ್ಜಿತ ಕಟ್ಟಡ ಮಾಡೋಂಥ ನಿಟ್ಟಿನಲ್ಲಿ ಇವರ ಪ್ರಯತ್ನ ಸಾಗಲಿ. ಆ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರು ಗಮನ ಹರಿಸಿ ಕೆಲಸ ಮಾಡಬೇಕು ಅಂತೇಳಿ ನಾನು ಸಹ ಅವರಲ್ಲಿ ಮನವಿ ಮಾಡಿ ಎಲ್ಲ ಗೆದ್ದಿರೋಂಥ ನಿರ್ದೇಶಕರಿಗೆ ತಮ್ಮ ಮುಖೇನ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.